ವಿಚಾರ, ಮಹತ್ವದ ವಿಚಾರ ಏನು ಅಂತ ಅಂದರೆ, ಗೌರಿಬಿದನೂರು ತಾಲೂಕ್ ಆಡಳಿತ ಸೌಧದ ಸುಮಾರು ಮೂವತ್ತೆಂಟು ಲಕ್ಷ ರೂಪಾಯಿಗಳು ವಿದ್ಯುತ್ ಬಿಲ್ ಬಾಕಿ ಇದೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾಡಳಿತ ಮತ್ತು ಬೆಸ್ಕಾಂನವರು ಅದನ್ನು ಪಾವತಿಗೊಳಿಸ್ಕೋಬೇಕು, ಏನು ಅದನ್ನು ಕಟ್ಟಿಸ್ಕೋಬೇಕು, ಇಲ್ವಾ ಸಂಪರ್ಕವನ್ನು ಕಡಿತಗೊಳಿಸ್ಬೇಕು. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ ಸರ್. ಮತ್ತೆ
ಓಕೆ, ಸೊ ಸಂಪರ್ಕವನ್ನು ಇದ್- ಅದು ಸಾರ್ವಜನಿಕರಿಗಾಗಿರ್ತಕ್ಕಂಥ ಕಚೇರಿ ಅಲ್ಲ ಸರ್?
ನಿಜ, ಅದನ್ನು ನಾನು ಒಪ್ಕೊಳ್ತೀನಿ. ನಾನು ಹೇಳ್ತಾ ಇರೋದು ಆಸ್ಪತ್ರೆ ಕರೆಂಟ್ ಬಿಲ್, ಕರೆಂಟನ್ನು ಕಟ್ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ಸಾರ್ವಜನಿಕ ಅಂತ ಅಂದರೆ ಆಸ್ಪತ್ರೆ ಏನಿದೆ ಈಗ ಅದು ತುರ್ತು, ತಾಲೂಕು ಆಡಳಿತ ಸೌಧ ಏನು ತುರ್ತು ಏನಲ್ಲ. ನಾವು ದಿನಗಟ್ಟಲೆ ಕರೆಂಟ್ ಇಲ್ಲದೆ ಇರೋದು ನೋಡಿದ್ದೀವಿ. ನಾವು ನೀವು ಸಾರ್ವಜನಿಕರು ನಾವು ಸರ್ಕಾರಿ ಕಚೇರಿಗಳಿಗೆ ಹೋದಾಗ ಕರೆಂಟ್ ಇಲ್ಲ ಅನ್ನೋದೇ ಗೊತ್ತಲ್ಲ ನಿಮಗೆ. ಅದೇ ರೀತಿ ಇದನ್ನು ಬೇಕಾದ್ರೆ ಎರಡು ದಿವಸ ಕರೆಂಟ್ ಇಲ್ಲ ಅಂತ ಹೇಳಿ ಬಿಡಿ, ಹೇಳ್ ಕಳಿಸ್ಲಿ, ನಾವು ಕರೆಂಟ್ ಬಿಲ್ ಕಟ್ಟಿಲ್ಲ ಅದಕ್ಕೆ ಕಟ್ ಮಾಡವ್ರೆ ಅಂತ ಹೇಳ್ಕೊಳ್ಳಿ.
ಈಗ ಬೆಸ್ಕಾಮು ಈ ತರದ ಒಂದು ಬಿಹೇವಿಯರ್ಗೆ ನೀವು
ಅವ್ರ ನಿರ್ಲಕ್ಷ್ಯ.
ನಿಜವಾಗ್ಲೂ ಹೇಳ್ತೀನಿ ನಾನು, ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ ಕೇಳ್ರಿ.
ಅಧಿಕಾರಿಗಳ ನಿರ್ಲಕ್ಷ್ಯ.
ಬೆಸ್ಕಾಂ ಅನ್ನೋದು ನಿಗಮ. ಏನು ಸಾರ್ವಜನಿಕರ ಹಣವನ್ನ ಅವರು ವಸೂಲಿ ಮಾಡ್ತಾರಲ್ಲ ವಿದ್ಯುತ್ ಬಿಲ್ಗಳನ್ನ, ಆ ವಸೂಲಿ ಮಾಡುವಂತಹ ಆ ಬಿಲ್ ಹಣದಿಂದನೇ ಇವರಿಗೆ ಸಂಬಳವನ್ನ ಕೊಡೋದು. ನಿಜವಾಗ್ಲೂ ಇವ್ರಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ನಿಜವಾಗ್ಲೂ ಇದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಬೆಸ್ಕಾಂನವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ಇವತ್ತೇ ಅವ್ರಿಗೇನಾದ್ರೂ ಬದ್ಧತೆ ಇದ್ರೆ, ಪ್ರಾಮಾಣಿಕತೆ ಇದ್ರೆ, ಆ ಬೆಸ್ಕಾಂನಿಂದ ಹಣ ತಿನ್ ಅನ್ನ ತಿಂತಾ ಇದೀವಿ ನಾವು, ನಮ್ಮ ಹೆಂಡತಿ ಮಕ್ಕಳು ಅನ್ನ ತಿಂತಾ ಇದ್ದಾರೆ ಅನ್ನೋದೇನಾದ್ರೂ ಅವ್ರಿಗೇನಾದ್ರೂ ಸ್ವಲ್ಪನಾದ್ರು ಪ್ರಾಮಾಣಿಕತೆ ಬದ್ಧತೆ ಇದ್ರೆ ಇವಾಗಲೇ ಹೋಗಿ ನನ್ನ ಮಾತನ್ನ ಕೇಳಿಸ್ಕೊಂಡು ಇವಾಗಲೇ ಹೋಗಿ ಕರೆಂಟ್ ಕಟ್ ಕಟ್ ಮಾಡಲಿ.